ನೀವಿನ್ನೂ ಅಂದುಕೊಂಡಿದ್ದೀರಾ, ನನ್ನ ಹಣೆಬರಹ ಸರಿ ಇಲ್ಲ, ಅದಕ್ಕೆ ನಾನು ಬಡವ, ಅಥವಾ ಯಾವಾಗೋ ಒಂದು ದಿನ ಲಾಟರಿ ಹೊಡೆಯುತ್ತೆ, ಆಗ ನಾನು ಶ್ರೀಮಂತನಾಗ್ತೀನಿ ಅಂತ. ಸತ್ಯ ಹೇಳ, ನಿಮ್ಮ ಬಡತನಕ್ಕೆ ಕಾರಣ ದೇವರು ಅಲ್ಲ, ಸರ್ಕಾರನೂ ಅಲ್ಲ, ಕಾರಣ ನೀವು. ನಿಮ್ಮ ದಿನನಿತ್ಯದ ಸಣ್ಣ ಅಭ್ಯಾಸಗಳೇ ನಿಮ್ಮನ್ನು ಬಡವರನ್ನಾಗಿ ಇಟ್ಟಿರೋದು. ನೀವು ದುಡ್ಡನ್ನು ನೋಡೋ ರೀತಿ ಬದಲಾಗುವವರೆಗೂ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಬದಲಾಗಲ್ಲ. ಶ್ರೀಮಂತಿಕೆ ಅನ್ನೋದು ಒಂದು ಆಕ್ಸಿಡೆಂಟ್ ಅಲ್ಲ, ಅದೊಂದು ಪ್ಲ್ಯಾನ್. ಬನ್ನಿ, ನಿಮ್ಮ ಹಣೆಬರಹವನ್ನು ನೀವೇ ಬರೆದುಕೊಳ್ಳುವ, ಬಡತನದಿಂದ ಶ್ರೀಮಂತಿಕೆಗೆ ಕರೆದೊಯ್ಯುವ ಆ ಐದು ಸುವರ್ಣ ನಿಯಮಗಳನ್ನು ಇವತ್ತು ಕಲಿಯೋಣ. ಈಗ ಒಂದು ಸಿಂಪಲ್ ಪ್ರಶ್ನೆ. ನಿಮ್ಮ ಸಂಬಳ ಹತ್ತು ಸಾವಿರ ಇದ್ದಾಗಲೂ ನಿಮಗೆ ದುಡ್ಡು ಸಾಲುತ್ತಿರಲ್ಲ. ಈಗ ನಿಮ್ಮ ಸಂಬಳ ಐವತ್ತು ಸಾವಿರ ಆಗಿದ್ರೂ ದುಡ್ಡು ಸಾಲುತ್ತಿಲ್ಲ. ಯಾಕೆ? ಇದಕ್ಕೆ ಕಾರಣ ಒಂದು ಕೆಟ್ಟ ಅಭ್ಯಾಸ. ಫೈನಾನ್ಷಿಯಲ್ ಭಾಷೆಯಲ್ಲಿ ಇದನ್ನ ಪಾರ್ಕಿನ್ಸನ್ಸ್ ಲಾ. ಅಂದ್ರೆ ನಿಮ್ಮ ಆದಾಯ ಹೆಚ್ಚಾದಂತೆ ನಿಮ್ಮ ಖರ್ಚುಗಳು ಕೂಡ ಹೆಚ್ಚಾಗುತ್ತವೆ. ಸಂಬಳ ಜಾಸ್ತಿ ಆದ ತಕ್ಷಣ ನಾವು ಸೇವಿಂಗ್ಸ್ ಜಾಸ್ತಿ ಮಾಡಲ್ಲ, ಬದಲಿಗೆ ಹಳೆಯ ಫೋನ್ ಬದಲಾಯಿಸ್ತೀವಿ, ದೊಡ್ಡ ಮನೆಗೆ ಶಿಫ್ಟ್ ಆಗ್ತೀವಿ, ಬ್ರ್ಯಾಂಡೆಡ್ ಬಟ್ಟೆ ತಗೊಳ್ತೀವಿ. ನಾವು ಶ್ರೀಮಂತರಾಗೋಕೆ ಟ್ರೈ ಮಾಡಲ್ಲ, ಶ್ರೀಮಂತರ ತರಹ ಕಾಣಿಸೋಕೆ ಟ್ರೈ ಮಾಡ್ತೀವಿ. ಇದೇ ಕಾರಣಕ್ಕೆ ತಿಂಗಳಿಗೆ ಒಂದು ಲಕ್ಷ ದುಡಿಯೋನು ಕೂಡ ತಿಂಗಳ ಕೊನೆಯಲ್ಲಿ ಸಾಲ ಕೇಳ್ತಿರ್ತಾನೆ. ಹಾಗಾದ್ರೆ ಈ ಚಕ್ರವ್ಯೂಹದಿಂದ ಹೊರಬರೋದು ಹೇಗೆ? ಬಡವನನ್ನ ಶ್ರೀಮಂತನನ್ನಾಗಿ ಮಾಡೋ ಆ ಶಿಸ್ತು ಯಾವುದು? ಇವತ್ತು ನಿಮ್ಮ ಆರ್ಥಿಕ ಹಣೆಬರವನ್ನು ಶಾಶ್ವತವಾಗಿ ಬದಲಾಯಿಸೋ ಐದು ಕಠಿಣ ನಿಯಮಗಳನ್ನು ಕಲಿಯೋಣ. ಈ ವಿಡಿಯೋದಲ್ಲಿ ನೀವು ಕಲಿಯುವುದು: ಮೊದಲನೇದು, ನಿಮ್ಮನ್ನ ಬಡವರನ್ನಾಗಿ ಮಾಡೋ ತೋರಿಕೆ ಜೀವನ ನಿಲ್ಲಿಸೋದು ಹೇಗೆ. ಎರಡನೇದು, ಶ್ರೀಮಂತರು ಪಾಲಿಸೋ ಮೊದಲು ತಮಗೆ ಕೊಟ್ಕೊಳ್ಳೋ ರೂಲ್. ಮೂರನೇದು, ನಿಮ್ಮ ಇಪ್ಪತ್ನಾಲ್ಕು ಗಂಟೆಯನ್ನ ದುಡ್ಡನ್ನಾಗಿ ಬದಲಾಯಿಸೋ ಸೈಡ್ ಹಸಲ್ ಮೈಂಡ್ಸೆಟ್. ಈ ಐದು ರೂಲ್ಸ್ ಕೇಳೋಕೆ ಕಷ್ಟ ಆಗ್ಬೋದು, ಆದರೆ ಫಾಲೋ ಮಾಡಿದರೆ ಲೈಫ್ ಸೆಟಲ್ ಆಗುತ್ತೆ. ಬನ್ನಿ, ಮೊದಲನೇ ರೂಲ್ ನೋಡೋಣ. ಸರಿ, ನಾವು ಬಡವರಾಗಿ ಇರೋದಕ್ಕೆ ಕಾರಣ ಸಂಬಳ ಕಮ್ಮಿ ಇರೋದಲ್ಲ, ಕಾರಣ ನಮ್ಮ ವರ್ತನೆ. ನಮ್ಮನ್ನ ನಾವೇ ಬಡವರನ್ನಾಗಿ ಮಾಡಿಕೊಳ್ಳೋ ಆ ಮೂರು ಕೆಟ್ಟ ಅಭ್ಯಾಸಗಳು ಇಲ್ಲಿವೆ. ಮೊದಲನೆಯದು, ಭಾವನಾತ್ಮಕ ಖರ್ಚು. ಮೊದಲನೇ ತಪ್ಪು, ನಾವು ಲಾಜಿಕ್ಕಿಂದ ಖರ್ಚು ಮಾಡಲ್ಲ, ಎಮೋಷನ್ನಿಂದ ಖರ್ಚು ಮಾಡ್ತೀವಿ. ಆಫೀಸ್ನಲ್ಲಿ ಬಾಸ್ ಬೈದರೆ ಮೂಡ್ ಸರಿ ಮಾಡ್ಕೊಳ್ಳೋಕೆ ಶಾಪಿಂಗ್ ಮಾಡ್ತೀವಿ. ವೀಕೆಂಡ್ ಬಂತು ಅಂದರೆ ನಾನು ವಾರ ಪೂರ್ತಿ ಕತ್ತೆ ಥರ ದುಡಿದಿದ್ದೀನಿ, ಎಂಜಾಯ್ ಮಾಡೋದು ನನ್ನ ಹಕ್ಕು ಅಂತ ಪಾರ್ಟಿ ಮಾಡಿ ಸಂಬಳ ಖಾಲಿ ಮಾಡ್ತೀವಿ. ಇದನ್ನೇ ರಿಟೇಲ್ ಥೆರಪಿ ಅಂತಾರೆ. ನೆನಪಿಡಿ, ನಿಮ್ಮ ಬೇಜಾರನ್ನು ಕಳೆಯೋಕೆ ನೀವು ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡಿದರೆ ಆ ಬೇಜಾರು ಹೋಗಲ್ಲ, ಬದಲಿಗೆ ತಿಂಗಳ ಕೊನೆಗೆ ಬಿಲ್ ಟೆನ್ಷನ್ ಸೇರಿಕೊಳ್ಳುತ್ತೆ.
ಎರಡನೇದು, ಒಂದೇ ಕಾಲಿನ ಕುರ್ಚಿ. ಎರಡನೇ ದೊಡ್ಡ ರಿಸ್ಕ್ ಒಂದೇ ಆದಾಯವನ್ನು ನಂಬಿ ಬದುಕೋದು. ನಮ್ಮಲ್ಲಿ ತೊಂಬತ್ತು ಪರ್ಸೆಂಟ್ ಜನರಿಗೆ ಸಂಬಳ ಒಂದೇ ಆದಾಯ. ಒಂದು ವೇಳೆ ನಾಳೆ ಕಂಪನಿ ಮುಚ್ಚಿದರೆ ಅಥವಾ ನಿಮಗೆ ಆರೋಗ್ಯದ ಸಮಸ್ಯೆ ಬಂದರೆ ನಿಮ್ಮ ಆದಾಯ ಶೂನ್ಯ ಆಗುತ್ತೆ. ಆದರೆ ಖರ್ಚುಗಳು ನಿಲ್ಲಲ್ಲ. ಒಂದೇ ಕಾಲಿನ ಕುರ್ಚಿ ಮೇಲೆ ಕೂರೋದು ಎಷ್ಟು ಡೇಂಜರೋ, ಒಂದೇ ಆದಾಯದ ಮೇಲೆ ಲೈಫ್ ಲೀಡ್ ಮಾಡೋದು ಅಷ್ಟೇ ಡೇಂಜರ್. ಆದರೂ ನಾವು ಆರಾಮಾಗಿ ಕೂತಿದ್ದೀವಿ. ಮೂರನೇದು, ಬೀಜ ತಿನ್ನುವ ಚಾಳಿ. ಮೂರನೇ ತಪ್ಪು, ನಾಳೆಯನ್ನ ಮರೆಯುವುದು. ರೈತ ತಾನು ಬೆಳೆದ ಬೆಳೆಯಲ್ಲಿ ಸ್ವಲ್ಪ ಭಾಗವನ್ನ ಮುಂದಿನ ವರ್ಷ ಬಿತ್ತನೆಗೆ ಅಂತ ಬೀಜ ಎತ್ತಿಡ್ತಾನೆ. ಹಸಿವಾಗಿದೆ ಅಂತ ಅದನ್ನೇ ತಿಂದು ಬಿಟ್ರೆ ಮುಂದಿನ ವರ್ಷ ಅವನು ಸಾಯ್ತಾನೆ. ನಾವು ಇದನ್ನೇ ಮಾಡ್ತೀವಿ. ಸಂಬಳ ಬಂದಾಗ ಸೇವಿಂಗ್ಸ್ ಮಾಡೋ ಬದಲು ಪೂರ್ತಿ ತಿಂದು ಮುಗಿಸ್ತೀವಿ. ನಾಳೆ ಯಾರು ನೋಡಿದ್ದಾರೆ ಸ್ವಾಮಿ, ಇವತ್ತು ಮಜಾ ಮಾಡೋಣ ಅನ್ನೋ ಡೈಲಾಗ್ ಹೊಡಿತೀವಿ. ಸತ್ಯ ಏನಂದ್ರೆ ನಾಳೆ ಬಂದೇ ಬರುತ್ತೆ. ಆಗ ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಆ ನಾಳೆ ನರಕ ಆಗುತ್ತೆ. ನೋಡಿದ್ರಲ್ಲ, ಎಮೋಷನಲ್ ಖರ್ಚು, ಒಂದೇ ಆದಾಯದ ರಿಸ್ಕ್ ಮತ್ತು ಸೇವಿಂಗ್ಸ್ ಇಲ್ಲದ ಮಜಾ, ಇವೇ ನಮ್ಮ ಬಡತನದ ಗೋಡೆಗಳು. ಹಾಗಾದ್ರೆ ಈ ಗೋಡೆ ಒಡೆದು ನಿಜವಾದ ಶ್ರೀಮಂತಿಕೆ ಕಟ್ಟೋದು ಹೇಗೆ? ಶ್ರೀಮಂತರು ಪಾಲಿಸೋ ಆ ಐದು ಗೋಲ್ಡನ್ ರೂಲ್ಸ್ ಯಾವುವು? ಬನ್ನಿ ಒಂದೊಂದಾಗಿ ನೋಡೋಣ. ಸರಿ, ಇವತ್ತೇ ಪೆನ್ನು ಪೇಪರ್ ತಗೊಳ್ಳಿ. ಈ ಐದು ನಿಯಮಗಳನ್ನು ಗೋಡೆ ಮೇಲೆ ಬರೆದು ಅಂಟಿಸಿಕೊಳ್ಳಿ. ಯಾರು ಇದನ್ನ ಚಾಚು ತಪ್ಪದೆ ಪಾಲಿಸ್ತೀರೋ ಅವರು ಬಡವರಾಗಿ ಉಳಿಯೋಕೆ ಸಾಧ್ಯವೇ ಇಲ್ಲ. ಮೊದಲನೇದು, ಮೊದಲು ನಿಮಗೆ ಸಂಬಳ ಕೊಟ್ಕೊಳ್ಳಿ. ಸಂಬಳ ಬಂದ ತಕ್ಷಣ ನಾವು ಏನು ಮಾಡ್ತೀವಿ? ಮನೆ ಬಾಡಿಗೆ, ಕರೆಂಟ್ ಬಿಲ್, ಹಾಲಿನವರು, ಹೀಗೆ ಊರಿಗೆಲ್ಲ ದುಡ್ಡು ಕೊಡ್ತೀವಿ. ಆದರೆ ಕಷ್ಟಪಟ್ಟು ದುಡಿದ ನಿಮಗೆಷ್ಟು ಕೊಟ್ಕೊಳ್ತೀರಾ? ಸೊನ್ನೆ. ಅದಕ್ಕೆ ಈ ನಿಯಮ ಪಾಲಿಸಿ. ಸಂಬಳ ಬಂದ ತಕ್ಷಣ ಖರ್ಚು ಮಾಡೋ ಮುಂಚೆ ಕನಿಷ್ಠ ಇಪ್ಪತ್ತು ಪರ್ಸೆಂಟ್ ಹಣವನ್ನ ನಿಮ್ಮ ಸೇವಿಂಗ್ಸ್ ಅಥವಾ ಹೂಡಿಕೆ ಖಾತೆಗೆ ಹಾಕಿಬಿಡಿ. ಉಳಿದ ಎಂಬತ್ತು ಪರ್ಸೆಂಟ್ನಲ್ಲಿ ಜೀವನ ನಡೆಸಿ. ಸರ್, ದುಡ್ಡು ಸಾಲಲ್ಲ ಅನ್ನೋದು ನೆಪ. ಮೊದಲು ಸೇವ್ ಮಾಡಿ, ಆಮೇಲೆ ಖರ್ಚು ಮಾಡಿ. ಇದೇ ಶ್ರೀಮಂತರ ಸೀಕ್ರೆಟ್ಸ್. ಎರಡನೇದು, ಇಪ್ಪತ್ನಾಲ್ಕು ಗಂಟೆಯ ನಿಯಮ. ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲದಿರೋಕೆ ಕಾರಣ ಆನ್ಲೈನ್ ಶಾಪಿಂಗ್ ಮತ್ತು ಕೈ ತುರಿಕೆ. ಈ ನಿಯಮ ಪಾಲಿಸಿ. ನಿಮಗೆ ಏನೇ ಕೊಂಡುಕೊಳ್ಳಬೇಕು ಅನಿಸಿದ್ರೂ ಅಗತ್ಯ ವಸ್ತು ಬಿಟ್ಟು ತಕ್ಷಣ ಬೈ ಬಟನ್ ಒತ್ತಬೇಡಿ. ಇಪ್ಪತ್ನಾಲ್ಕು ಗಂಟೆ ಕಾಯಿರಿ. ಒಂದು ದಿನ ಕಳೆದ ಮೇಲೆ ತೊಂಬತ್ತು ಪರ್ಸೆಂಟ್ ಸಲ ನಿಮಗೆ ಅನಿಸುತ್ತೆ, ಛೇ, ಅದು ನನಗೆ ಬೇಕಾಗಿಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಅಂತ. ಈ ಒಂದು ರೂಲಿಂದ ನೀವು ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಉಳಿಸಬಹುದು. ಮೂರನೇದು, ಆದಾಯ ಹೆಚ್ಚಲಿ, ಆಡಂಬರ ಅಲ್ಲ. ನಿಮಗೆ ಪ್ರಮೋಷನ್ ಸಿಕ್ಕಾಗ, ಸಂಬಳ ಜಾಸ್ತಿ ಆದಾಗ ಏನು ಮಾಡ್ತೀರಾ? ಸಂಬಳ ಜಾಸ್ತಿ ಆಯಿತು ಅಂತ ದೊಡ್ಡ ಮನೆ, ದೊಡ್ಡ ಕಾರು ತಗೊಳ್ಳೋದು. ನಿಮ್ಮ ಆದಾಯ ಹೆಚ್ಚಾದಾಗ ನಿಮ್ಮ ಜೀವನ ಶೈಲಿ ಹಳೆ ರೀತಿಯಲ್ಲೇ ಇರಲಿ. ಹೆಚ್ಚುವರಿ ಬಂದ ಹಣವನ್ನು ಪೂರ್ತಿಯಾಗಿ ಹೂಡಿಕೆ ಮಾಡಿ. ನೀವು ಶ್ರೀಮಂತರಾಗುವವರೆಗೂ ಬಡವರ ತರಹ ಬದುಕಿ. ಆಗಲೇ ನೀವು ಜೀವನ ಪೂರ್ತಿ ರಾಜನ ಥರ ಬದುಕೋಕೆ ಸಾಧ್ಯ.
ನಾಲ್ಕನೇದು, ಆದಾಯದ ಮೂಲ ಒಂದೇ ಸಾಲದು. ಇವತ್ತಿನ ಕಾಲದಲ್ಲಿ ಒಂದೇ ಸಂಬಳ ನಂಬಿಕೊಂಡಿರೋದು ಆತ್ಮಹತ್ಯೆಗೆ ಸಮ. ನಿಮ್ಮ ಕೆಲಸದ ಜೊತೆಗೆ ಇನ್ನೊಂದು ಸಣ್ಣ ಆದಾಯದ ಮೂಲವನ್ನು ಸೃಷ್ಟಿ ಮಾಡಿ. ಅದು ಫ್ರೀಲ್ಯಾನ್ಸಿಂಗ್ ಇರ್ಬೋದು, ಟ್ಯೂಷನ್ ಇರ್ಬೋದು ಅಥವಾ ಯೂಟ್ಯೂಬ್ ವಿಡಿಯೋ ಇರ್ಬೋದು. ತಿಂಗಳಿಗೆ ಐದು ಸಾವಿರ ಎಕ್ಸ್ಟ್ರಾ ಬಂದರೂ ಸಾಕು, ಅದು ನಿಮ್ಮನ್ನು ದೊಡ್ಡ ರಿಸ್ಕಿಂದ ಕಾಪಾಡುತ್ತೆ. ಐದನೇದು, ನಿಮ್ಮ ತಲೆ ಮೇಲೆ ಹೂಡಿಕೆ ಮಾಡಿ. ಇದು ಎಲ್ಲದಕ್ಕಿಂತ ಮುಖ್ಯವಾದ ನಿಯಮ. ನಿಮ್ಮ ಮೊಬೈಲ್ ಅಪ್ಗ್ರೇಡ್ ಮಾಡೋ ಬದಲು ನಿಮ್ಮ ಮೈಂಡ್ ಅಪ್ಗ್ರೇಡ್ ಮಾಡಿ. ಪ್ರತಿ ತಿಂಗಳು ಹೊಸ ಪುಸ್ತಕ ಓದಿ ಅಥವಾ ಹೊಸ ಕೋರ್ಸ್ ಕಲಿಯಿರಿ. ನಿಮ್ಮ ಸ್ಕಿಲ್ಸ್ ಹೆಚ್ಚಾದರೆ ನಿಮ್ಮ ಆದಾಯ ತಾನಾಗಿಯೇ ಹೆಚ್ಚಾಗುತ್ತೆ. ಬೆಸ್ಟ್ ಇನ್ವೆಸ್ಟ್ಮೆಂಟ್ ಯಾವುದು ಗೊತ್ತಾ? ಅದು ನೀವು.
ಶ್ರೀಮಂತಿಕೆ ಒಂದು ಅದೃಷ್ಟ ಅಲ್ಲ, ಅದೊಂದು ಆಯ್ಕೆ.
ನೋಡಿ, ಇವತ್ತಿನ ವಿಡಿಯೋದ ಅಂತಿಮ ಸತ್ಯ ಇಷ್ಟೇ. ಶ್ರೀಮಂತಿಕೆ ಅಂದರೆ ನೀವು ಎಷ್ಟು ದುಡಿತೀರಾ ಅನ್ನೋದಲ್ಲ, ನೀವು ಎಷ್ಟು ಉಳಿಸ್ತೀರಾ ಅನ್ನೋದು. ಒಬ್ಬ ವ್ಯಕ್ತಿ ತಿಂಗಳಿಗೆ ಒಂದು ಲಕ್ಷ ದುಡಿತಾನೆ, ಒಂದು ಲಕ್ಷ ಖರ್ಚು ಮಾಡ್ತಾನೆ, ಅವನ ಉಳಿತಾಯ ಸೊನ್ನೆ. ಇನ್ನೊಬ್ಬ ವ್ಯಕ್ತಿ ತಿಂಗಳಿಗೆ ಮೂವತ್ತು ಸಾವಿರ ದುಡಿತಾನೆ, ಇಪ್ಪತ್ತು ಸಾವಿರ ಖರ್ಚು ಮಾಡಿ ಹತ್ತು ಸಾವಿರ ಉಳಿಸ್ತಾನೆ. ನನ್ನ ಪ್ರಕಾರ ಆ ಒಂದು ಲಕ್ಷ ದುಡಿಯೋನಿಗಿಂತ ಈ ಮೂವತ್ತು ಸಾವಿರ ದುಡಿಯೋನೇ ನಿಜವಾದ ಶ್ರೀಮಂತ. ಯಾಕಂದ್ರೆ ಇವನ ಹತ್ತಿರ ಭವಿಷ್ಯ ಇದೆ, ಅವನ ಹತ್ತಿರ ಬರೀ ವರ್ತಮಾನ ಇದೆ. ಇಂದೇ ನಿರ್ಧಾರ ಮಾಡಿ, ನಾನು ಜನರಿಗೆ ತೋರಿಸೋಕೆ ಬದುಕಲ್ಲ, ನನಗಾಗಿ ಬದುಕ್ತೀನಿ. ಬಡತನ ಅನ್ನೋ ಸರಪಳಿಯನ್ನ ನಿಮ್ಮ ಪೀಳಿಗೆಯಿಂದ ಕಟ್ ಮಾಡೋ ಶಕ್ತಿ ನಿಮಗಿದೆ. ಸೊ ಇಂದಿನಿಂದಲೇ ಈ ಐದು ಸೂತ್ರಗಳನ್ನ ನಿಮ್ಮ ಜೀವನದ ಮಂತ್ರ ಮಾಡ್ಕೊಳ್ಳಿ. Pay yourself first, twenty percent ನಿಮಗಾಗಿ ಎತ್ತಿಡಿ. Twenty four hours rule, ಖರ್ಚು ಮಾಡೋ ಮುಂಚೆ ಒಂದು ದಿನ ಕಾಯಿರಿ. ನೋ ಶೋ ಆಫ್, ಸಂಬಳ ಹೆಚ್ಚಾದ್ರೆ ಹೂಡಿಕೆ ಹೆಚ್ಚಿಸಿ. ಸೈಡ್ ಹಸಲ್ಸ್, ಎರಡನೇ ಆದಾಯದ ಮೂಲ ಹುಡುಕಿ. ಲರ್ನ್, ನಿಮ್ಮ ತಲೆಗೆ ನಾಲೆಜ್ ಬಂಡವಾಳ ಹಾಕಿ. ಈಗ ಶ್ರೀಮಂತರಾಗೋ ಐದು ರೂಲ್ಸ್ ಗೊತ್ತಾಯ್ತು, ಪ್ಲಾನ್ ಪಕ್ಕಾ ಇದೆ. ಆದ್ರೆ ಈ ರೂಲ್ಸ್ ಫಾಲೋ ಮಾಡೋಕೆ ಹೋದ್ರೆ ಏನೋ ಒಂದು ಅಡ್ಡಿ ಬರುತ್ತೆ, ಅದೇ ಮೊಬೈಲ್ ಫೋನ್. ನೀವು ಕೆಲಸ ಮಾಡಬೇಕು ಅನ್ಕೋತೀರಾ, ಆದ್ರೆ ಕೈ ರೀಲ್ಸ್ ಕಡೆ ಹೋಗುತ್ತೆ. ಐದು ನಿಮಿಷ ಅಂತ ಫೋನ್ ಮುಟ್ತೀರಾ, ಐದು ಗಂಟೆ ಹಾಳಾಗುತ್ತೆ. ನಿಮ್ಮ ಗಮನ ಅಂದ್ರೆ ಫೋಕಸ್ ನಿಮ್ಮ ಹತ್ರ ಇಲ್ಲ ಅಂದ್ರೆ ನೀವು ಯಾವತ್ತೂ ಶ್ರೀಮಂತರಾಗೋಕೆ ಆಗಲ್ಲ. ಹಾಗಾದ್ರೆ ಈ ಮೊಬೈಲ್ ಚಟ ಬಿಡಿಸಿ ನಿಮ್ಮ ಮೆದುಳನ್ನ ರೀಸೆಟ್ ಮಾಡೋದು ಹೇಗೆ? ನಿಮ್ಮ ಫೋಕಸ್ ಅನ್ನ ಲೇಸರ್ ತರ ಶಾರ್ಪ್ ಮಾಡೋದು ಹೇಗೆ? ನಮ್ಮ ಮುಂದಿನ ವಿಡಿಯೋದಲ್ಲಿ ಡೊಪಮೈನ್ ಡಿಟಾಕ್ಸ್, ನಿಮ್ಮ ಮೆದುಳು ನಿಮ್ಮ ಕಂಟ್ರೋಲ್ಗೆ ಬರೋದು ಹೇಗೆ ಅನ್ನೋದನ್ನ ಸೈಂಟಿಫಿಕ್ ಆಗಿ ಕಲಿಯೋಣ. ನಿಮ್ಮ ಹಣೆ ಬರಹ ಬದಲಾಯಿಸ್ತೀರಾ? ಕಮೆಂಟ್ ಬಾಕ್ಸ್ನಲ್ಲಿ I am responsible ಅಂತ ಟೈಪ್ ಮಾಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.